ವೀಕ್ಷಕರೇ ನಮಸ್ಕಾರ. ನಮ್ಮ ಜೊತೆ ಒಬ್ಬರು ವಿಶೇಷವಾದಂತಹ ಅತಿಥಿ ಇದ್ದಾರೆ. ಅವರ ಪರಿಚಯವನ್ನ ನಾನು ಹೇಳೋಕ್ಕಿಂತ ಅವರೇ ಹೇಳಿದರೆ ಚಂದ ಅಂತ ಕಾಣ್ತದೆ. ಸರ್, ನಿಮ್ಮ ಪರಿಚಯ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಅನಿಲ್ ರೈ ಅಂತ.
ನಮಸ್ತೆ.
ನಾನು HOD ಮತ್ತು ಪ್ರೊಫೆಸರ್ ಆಗಿದ್ದೇನೆ ಆಯುರ್ವೇದ ಮಾನಸ ರೋಗ ಡಿಪಾರ್ಟ್ಮೆಂಟಿನಲ್ಲಿ, ಅದು ಮೂಡುಬಿದ್ರೆಯಲ್ಲಿ ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜಲ್ಲಿ. ಈಗ ಇತ್ತೀಚೆಗೆ ಪುತ್ತೂರಿನಲ್ಲಿ ಸ್ಪರ್ಶ ಆಯುರ್ವೇದ ಕ್ಲಿನಿಕ್ ಮತ್ತು ಪಂಚಕರ್ಮವನ್ನು ನಡೆಸ್ತಾ ಇದ್ದೇನೆ.
Okay sir. So ಇವತ್ತು ಮಾತಾಡಲಿಕ್ಕಿರುವಂಥ ವಿಚಾರ ಬಹಳಷ್ಟು ಒಂದು ಕುತೂಹಲವಾದಂಥದ್ದು, ಜೊತೆಗೆ ಅಗತ್ಯವಾದಂಥದ್ದು. ಏನು ಅಂತ ಕೇಳಿದರೆ, ಮಕ್ಕಳನ್ನು ಬೆಳೆಸುವಂಥದ್ದು ಹೇಗೆ ಅಂತ. ಆ್ಯಸ್ ಎ ತಂದೆ ತಾಯಿಗಳಾಗಿ ಅವರಿಗೊಂದು ರೀತಿಯಲ್ಲಿ ಏನು ಅಂತ ಹೇಳಿದರೆ, ಯಾವ ರೀತಿ ತಮ್ಮ ಮಕ್ಕಳನ್ನು ಬೆಳೆಸಬೇಕು, ಅದು ಹುಟ್ಟಿದಾಗಿನಿಂದ ಪ್ರಾರಂಭ ಆಗಿ ಯಾವ ರೀತಿ ಬೆಳೆಸಬೇಕು ಅಂತ ಹೇಳುವ ಒಂದು ಪ್ರಶ್ನೆ ಇರ್ತದೆ. ಅದಕ್ಕೆ ಉತ್ತರ ಹೇಳಿ.
ಓಕೆ, ಇದು ಒಳ್ಳೆಯ ಪ್ರಶ್ನೆ. ನನಗೆ ಎರಡು ಮಕ್ಕಳಿದ್ದಾರೆ, ಎರಡು ಹುಡುಗಿಯರಿದ್ದಾರೆ. ನಾನು ಸಣ್ಣದಿಂದ ಅಂದರೆ ಮನೆಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳು ಇದ್ದೇ ಇರ್ತದೆ ಯಾವುದಾದ್ರೂ ಒಂದು ವಿಷಯಕ್ಕೆ. ಆಗ ಇವರಿಗೆ ಎಷ್ಟು ಬೈಬೇಕು, ಯಾವಾಗ ಬೈಬಾರ್ದು, ಇವ್ರನ್ನ ಹೇಗೆ ನೋಡ್ಕೊಳ್ಬೇಕು, ಈ ಜಿಜ್ಞಾಸೆ ನನ್ನನ್ನು ಯಾವಾಗಲೂ ಕಾಡ್ತಾ ಇತ್ತು. ಇದಕ್ಕೆ ನನಗೆ ಸ್ಪಷ್ಟವಾದ ಉತ್ತರ ಸಿಗಲಿಲ್ಲ. ನನಗೆ ಒಂದು ಪ್ರಶ್ನೆ ಕಾಡ್ತಾ ಇತ್ತು, ಮಕ್ಕಳಿಗೆ ಜೋರು ಮಾಡಿ ಹೊಡಿಬೇಕಾ ಬೇಡ? ಆದರೆ ಎಲ್ಲರೂ ಹೇಳ್ತಾರೆ ಹೊಡೆಯದಿದ್ದೇ ಜೋರು ಮಾಡಿದ್ರೆ ಅವರನ್ನು ಹಿಡಿಯುವುದು ಹೇಗೆ? ಹಾಗಾಗಿ ಈ ಪ್ರಶ್ನೆ ನನಗೆ ಯಾವಾಗಲೂ ಕಾಡ್ತಾ ಇತ್ತು. ಅದು ಎಲ್ರಿಗೂ ಕಾಡ್ತದೆ ಅಂತ ಅನಿಸ್ತದೆ. ಈಗ ನಿಮಗೆ ಹೊಡೆದಿದ್ದಾರಾ ಮನೆಯಲ್ಲಿ?
ಹೌದು ಹೌದು, ಸಣ್ಣ ಇರಬೇಕಾದ್ರೆ ಸ್ವಲ್ಪ ಪೆಟ್ಟು ತಿಂದ ನೆನಪುಂಟು.
ಹೊಡೆದಿದ್ದಾರೆ. ಈ ಪ್ರಶ್ನೆ ನಾನು ಯಾವಾಗಲೂ ಕಾಡ್ತಾ ಇತ್ತು. ಬಟ್ ಒಂದು ಸಲ ಏನಾಯ್ತು ಅಂತ ಹೇಳಿದ್ರೆ, ನನ್ನ ಒಬ್ಬರು ರಿಲೇಟಿವ್ ತುಂಬ ದೂರದಲ್ಲಿ ಫಾರಿನಲ್ಲಿದ್ದಾರೆ.
ಹಾಂ,
ಅವರು ನಂಗೆ ಒಂದ್ಸಲ ಫೋನ್ ಮಾಡಿದರು, ಯಾವುದೋ ಒಂದು ವಿಷಯಕ್ಕೆ ಮಾತಾಡೋ ಹೇಳಿದ್ರು. ಮತ್ತು ಅವರೊಂದು ಕತೆ ಹೇಳಿದರು, ಅವರು ಯಾರ್ದೋ ಅವರ ರಿಲೇಟಿವ್ ಒಂದು ಕತೆ ಹೇಳಿದರು. ಅವರು ಫಾರಿನಲ್ಲಿ ಇದ್ದಾರೆ, ಇಂಡಿಯಾದ ಹೋಗಿ ಅಲ್ಲಿ ಸೆಟ್ಲ್ ಆಗಿದ್ದಾರೆ, ಬೇಕಾದಷ್ಟು ದುಡ್ಡು ಉಂಟು, ಎಲ್ಲ ಉಂಟು. ಅವರು ತನ್ನ ದೊಡ್ಡ ಮಗನನ್ನ ನನಗೆ ಬೇಡ ಮಗ ಅಂತ ಹೇಳಿದರು, ಶುರು ಮಾಡಿದರು. ಯಾಕೆ ಅಂತ ಹೇಳಿದ್ರೆ ಅವನು ಏನು ಕೇಳುವುದಿಲ್ಲ ಹಾಗೆ ಹೇಳಿದರು. ಇದನ್ನು ನನಗೆ 2-3 ಸಲ ಹೇಳಿದರು. ಹಾಗೆ ನನಗೆ ಸ್ವಲ್ಪ ಇದು ಅಲ್ಲಿಂದ ಯಾಕೋ ತುಂಬ ಟ್ರಿಗರ್ ಆಯ್ತು, ಯಾಕೋ ಶಾಕ್ ಆಯ್ತು. ಇದು ಯಾಕೆ ಇಂಡಿಯಾದಲ್ಲಿ ಆದರೆ ದುಡ್ಡಿಲ್ಲ ಅಂತ ಹೇಳ್ಬೋದು, ಇದು ಫಾರಿನ್ ಹೋಗಿ ಸೆಟ್ಲ್ ಆಗಿದ್ದಾರೆ, ಬೇಕಾದಷ್ಟು ದುಡ್ಡಿದೆ, ಹಾಗಿದ್ದು ಒಂದು ಏಜ್ಗೆ ಬಂದು ನಾವೆಲ್ಲರೂ ಮಕ್ಕಳು ಬೇಕು ಬೇಕು ಅಂತ ಹೇಳ್ತೇವೆ, ಹಾಗಿದ್ರು ಇಷ್ಟು ದೊಡ್ಡ ಬೆಳೆದ ಮಗನನ್ನು ನನಗೆ ಬೇಡ ಮಗ, ಅವ ಕಿರಿಕಿರಿ ಮಾಡ್ತಾನೆ ಅಂತ ಒಂದು ಮನಸ್ಥಿತಿಗೆ ಒಬ್ರು ಬರ್ತಾರೆ, ಅದು ಒಂದು ತಾಯಿ ಬರ್ತಾರೆ ಅಂತ ಹೇಳುವಾಗ ನಂಗೆ ಆಶ್ಚರ್ಯ ಆಯ್ತು. ಹಾಗಾಗಿ ನಾನು ಇದ್ರ ಬಗ್ಗೆ ತಿಳ್ಕೊಳ್ಬೇಕು, ಇದಕ್ಕೊಂದು ಉತ್ತರ ತಿಳ್ಕೊಳ್ಬೇಕು, ಇದು ಏನಿರ್ಬೋದು ಇದ್ರೊಳಗೆ ಅಂತ ಹೇಳುವಾಗ ನನಗೆ ಕಾನ್ಷಿಯಸ್ Parenting ಅಂತ ಹೇಳುವ ಒಂದು ಪುಸ್ತಕ ಓದಲಿಕ್ಕೆ ಆರಂಭ ಮಾಡಿದೆ.
ಆಗ ನಂಗೆ ಅರ್ಥ ಆಯ್ತು. ಅಂದ್ರೆ ಯಾವಾಗಲೂ ಆಧ್ಯಾತ್ಮದಲ್ಲಿ ಓದ್ತಾ ಇದ್ದೆ, ಪ್ರತಿಯೊಬ್ಬ ಜೀವಿ ಯಾಕೆ ಈ ಜಗತ್ತಿಗೆ ಬರ್ತಾನೆ ಅಂದ್ರೆ ಸುಮ್ಮನೆ ಬಂದು ಹೋಗ್ತಾರ, ತಮಾಷೆಗೆ ಬಂದು ಹೋಗ್ತಾರ, ಇಷ್ಟು ಜನ ಇರ್ತಾರಲ್ಲ ಯಾಕೆ ಬರ್ತಾರೆ, ಇಷ್ಟು ಜನ ಎಷ್ಟು ಕಷ್ಟ ಪಡ್ತಾರೆ, ಹಾಗಾದ್ರೆ ಯಾಕೆ ಬರ್ತಾರೆ ಹಾಗ ಅಂತ ಹೇಳುವಾಗ ನಂಗೆ ಒಂದು ಅರ್ಥ ಆಯ್ತು. ಏನಂತ ಹೇಳಿದ್ರೆ, ಅದ್ರಲ್ಲಿ ಓದಿದ ನಾನು, ಪ್ರತಿಯೊಬ್ಬರು ಒಂದು ಕಾರಣಕ್ಕಾಗಿ ಬಂದಿರ್ತಾರೆ.
Correct.
Every human being comes with their own signature ಅಂತ ಹೇಳಿದ್ರೆ ಅವರದ್ದೇ ಒಂದು ಕಥೆಯನ್ನ ಬರ್ಕೊಂಡು ಈ ಜಗತ್ತಿಗೆ ಬಂದಿರ್ತಾರೆ. ತಂದೆ ತಾಯಿಗಳು ಕೇವಲ ನಿಮಿತ್ತ ಆಗಿರ್ತಾರೆ ಅಲ್ಲಿ. ಆಗ ನಂಗೆ ಅರ್ಥ ಆಗಿದ್ದು, ಓ ಹಾಗಂತ ಹೇಳಿದ್ರೆ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಎಷ್ಟು ಹತ್ರ ಇರ್ಬೇಕು ನಾವು, ಅವ್ರು ಯಾವಾಗ ನಮ್ಮನ್ನು ಬಿಟ್ಟು ಹೋಗ್ತಾರೆ, ಅವರಿಗೆ ಸ್ವಂತವಾಗಿ ಹೇಗೆ ಬದುಕ್ತಾರೆ ಅಂದ್ರೆ ಅವರು ಅವರದ್ದೇ ಆದ ಒಂದು ಯಾವುದೋ ಪ್ರಪಂಚವನ್ನು ಕಟ್ಟಲಿಕ್ಕಾಗಿ ಜಗತ್ತಿಗೆ ಬಂದಿರ್ತಾರೆ.
ಕರೆಕ್ಟ್.
ಅವರಿಗೆ ಬರಲಿಕ್ಕೆ ಒಂದು ವೇ ಬೇಕಾಗಿರ್ತದೆ, ಅವರಿಗೆ ಒಂದು ಬೆಳೆದು ನಿಲ್ಲುವ ತನಕ ಒಂದು ಪ್ರೊಟೆಕ್ಷನ್ ಬೇಕಾಗಿರ್ತದೆ. ಅದೇ ಕಾರಣಕ್ಕೆ ಮಕ್ಕಳು ಬಂದಿರ್ತಾರೆ. ನಾನು ಅದನ್ನು ಮತ್ತೆ ಓದ್ತಾ ಹೋದಾಗ ನನಗೆ ಅರ್ಥ ಆಗಿದ್ದು ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಜೀವಿಯು ಬಂದಾಗ, ಪ್ರತಿಯೊಂದು ಸಣ್ಣ ಮಕ್ಕಳು ಬಂದಾಗ ಮಕ್ಕಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸಣ್ಣ ಮಕ್ಕಳಲ್ಲಿ ಹೇಳೋದು ನಾನು, ಸಾಧಾರಣ 8 ವರ್ಷ ಅಥವಾ 7 ವರ್ಷದ ತನಕ ಮಕ್ಕಳಿಗೆ ಎಲ್ಲ ವಿಷಯಗಳನ್ನ ತಿಳ್ಕೊಳ್ತಾ ಇರ್ತಾರೆ ಅವರು. ಕಾಗ್ನಿಟಿವ್ ಬಿಹೇವಿಯರ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ಯಾವುದೇ ವಿಷಯವನ್ನ ಥಿಂಕ್ ಮಾಡಿ ಮಾತಾಡೋದು, ಇದು ಹೇಗಿರ್ತದೆ, ಇದು ಹೀಗೆ ಮಾಡಿದ್ರೆ ಹೇಗೆ ಆಗ್ಬೋದು, ಆರ್ಗ್ಯೂ ಮಾಡೋದು, ಇದು ಯಾವುದು ಇರುವುದಿಲ್ಲ. ನೀವು ಅಬ್ಸರ್ವ್ ಮಾಡಿ, 7 ವರ್ಷದಿಂದ 8 ವರ್ಷದ ಮಗುವಿಗೆ ಅಲ್ಲಿ ವರ್ಷದವರೆಗೆ ಯಾವುದೇ ರೀತಿ ಆರ್ಗ್ಯುಮೆಂಟ್ ಇಲ್ಲ.
ಹೌದು,
ಅದು ಜಸ್ಟ್ ರಿಸೀವಿಂಗ್, ಜಸ್ಟ್ ನೋಡ್ತಾ ಇರ್ತದೆ ಮತ್ತು ವಿಷಯಗಳನ್ನು ಕಲೆಕ್ಟ್ ಮಾಡ್ತಾ ಇರ್ತದೆ.
ನೋಡ್ತಾ ಇರ್ತದೆ, ಕೇಳ್ತಾ ಇರ್ತದೆ.
ಈಗ ನಾವು ಹೊಸ ಮೊಬೈಲ್ ತಗೊಂಡ್ರೆ ಅದಕ್ಕೆ ನಾವು ಸಾಫ್ಟ್ವೇರ್ ಡೌನ್ಲೋಡ್ ಮಾಡ್ಬೇಕಲ್ಲ ಸ್ಟಾರ್ಟಿಂಗ್, ಅದಕ್ಕೆ ನಮಗೇನು ಗೊತ್ತಿರೋದಿಲ್ಲ. ಅಥವಾ ನೀವು ಕಂಪ್ಯೂಟರ್ ತಗೊಂಡ್ರೆ ಅದಕ್ಕೆಲ್ಲ ಸಾಫ್ಟ್ವೇರ್ ಡೌನ್ಲೋಡ್ ಮಾಡ್ತಾ ಇರ್ತಾರಲ್ಲ, ಹಾಗೆ ಒಂದ್ಸಲ ಎಲ್ಲ ಡೌನ್ಲೋಡ್ ಆದ್ಮೇಲೆ ನೀವು ಅದರಲ್ಲಿ ವರ್ಕ್ ಮಾಡ್ಬೋದು. ಹಾಗಾಗಿ ಮಕ್ಕಳು ಎಲ್ಲ ವಿಷಯವನ್ನು ನೋಡ್ತಾ ಇರ್ತಾರೆ, ತಿಳ್ಕೊಳ್ತಾ ಇರ್ತಾರೆ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತು ಸೈಂಟಿಫಿಕ್ಲಿ ಎಲ್ಲರೂ ಪ್ರೂವ್ ಆಗಿದೆ, ಏನೇ ಇರ್ಬೋದು, ಈಗ ನಾವಿಷ್ಟು ದೊಡ್ಡವರಾಗಿಯೂ ನಮ್ಮ ಎಲ್ಲ ಬಿಹೇವಿಯರ್ಸ್ ನಾವು 7 ವರ್ಷದಲ್ಲಿ ಕಲ್ತದ್ದು ಮಾತ್ರ. 70 to 80% of our behaviour, ನಾವೇನು ಇವತ್ತು ಮಾತಾಡ್ತಿದ್ದೇವೆ, ನಮ್ಮ ಏನು ಭಾವನೆಗಳಿದೆ, ನಾವು ಯಾರ ಹತ್ರ ಹೇಗೆ ಮಾತಾಡ್ತೇವೆ, ಇದೆಲ್ಲ ಅಲ್ಲಿ ರೆಕಾರ್ಡ್ ಆದದ್ದು ನಮಗೆ. ಈಗ ನಿಮಗೆ ಅರ್ಥ ಆಗಿರ್ಬೋದು. ಅಂದರೆ ಸಣ್ಣ ಮಕ್ಕಳನ್ನ 8 ವರ್ಷದ ತನಕ ತಂದೆ ತಾಯಿಗಳು ಯಾವ ರೀತಿ ನೋಡ್ಕೊಳ್ಬೇಕು, ಅದು ಒಂದು ಮಗುವಿನ ವ್ಯಕ್ತಿತ್ವದ ಮೇಲೆ, ಅವನ ಸಂಪೂರ್ಣ ವಿಕಸನದ ಮೇಲೆ, ಅವನು ಸಂಪೂರ್ಣ ಬೆಳೆಯುವುದಕ್ಕೆ ಹೇಗೆ ಕಾರಣ ಆಗ್ತದೆ ಅಂತ ಹೇಳಿ.
ನಿಜವಾದ. ಯಾಕಂತ ಹೇಳಿದ್ರೆ ಆ ಒಂದು ಟೈಮ್ ಪೀರಿಯಡ್ ಅಂತ ಹೇಳಿದ್ರೆ ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಇವಾಗ ಅನ್ನಿಸ್ತದೆ ಮೋಸ್ಟ್ಲಿ. ಈ ಮಕ್ಕಳನ್ನ ನೋಡಿಕೊಳ್ಬೇಕಾದ್ರೆ ಎಷ್ಟೋ ಸಲ ತಂದೆ ತಾಯಿಗಳು ಹೇಳುವುದುಂಟು, ನೀವು ಹೇಳಿದಾಗೆ, ಅಂದರೆ ಅವರನ್ನು ಹೇಗೆ ನೋಡಿಕೊಳ್ಬೇಕು ಅಂದರೆ ಅವರ ಜೊತೆ ಗೆಳೆಯರಾಗಿ ಇರುವುದಾ, ಅಥವಾ ಅವರನ್ನ ಆಸ್ ಎ ಮಗನಾಗಿ ನೋಡುವಂಥದ್ದ, ಅಥವಾ ತುಂಬ ಕ್ಲೋಸ್ ಆಗಿರುವಂಥದ್ದ, ಹೇಗಿರ್ಬೇಕಾಗ್ತದೆ ಮಕ್ಕಳ ಜೊತೆ?
ಓಕೆ, ಮಕ್ಕಳ ಹತ್ರ ಅದೇ ಹಾಗೆ ಹೇಳಿದಾಗೆ ನಾನು 7 ವರ್ಷ 8 ವರ್ಷ ತನಕ ಅವರಿಗೆ ಯಾವುದೇ ಥಿಂಕಿಂಗ್ ಇರೋದಿಲ್ಲ. ಕಾಗ್ನಿಟಿವ್ ಬಿಹೇವಿಯರ್ಸ್ ಅಂತ ಹೇಳಿದ್ರೆ ರ್ಯಾಷನಲ್ ಥಿಂಕಿಂಗ್ ಅಂತ ಹೇಳ್ತೇವಲ್ಲ, ಹೀಗೆ ಆದ್ರೆ ಹೇಗೆ ಆಗ್ತದಪ್ಪ, ಅಥವಾ ಹೀಗೆ ಆದ್ರೆ ಹೇಗೆ ಮಾಡುವ, ಅದಿರೋದಿಲ್ಲ. ಅದು ಪ್ಯೂರ್ ಲವ್ ಅನ್ನ ಸೀಕ್ ಮಾಡ್ತಾ ಇರ್ತದೆ, ಪ್ರೀತಿಯನ್ನು ತಗೊಳ್ತಾ ಇರ್ತದೆ ಅದು ಮಗು. ನಿಮಗೆ ನಿಮ್ಮ ಜೀವನದಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಪ್ರೀತಿಯನ್ನು ಯಾರ್ಯಾರು ಕೊಡ್ಬೋದು ಅದು ಕೊಡಬೇಕು ಆ ಸಮಯದಲ್ಲಿ. 5 ವರ್ಷದಿಂದ 7 ವರ್ಷದ ತನಕ ನಿಮಗೆ ಮ್ಯಾಕ್ಸಿಮಮ್ ಎಷ್ಟು ಕೂಡ್ತದೆ ಅಷ್ಟು ಸಮಯವನ್ನು ಕೊಡಬೇಕು, ಅಷ್ಟು ಪ್ರೀತಿಯನ್ನು ಕೊಡಬೇಕು. ಅದಕ್ಕೆ ಏನಾದರೂ ಹೇಳಬೇಕು ಅಂತಿದ್ರೆ ಅದನ್ನು ಅತ್ಯಂತ ಪ್ರೀತಿಯಲ್ಲಿ ಹೇಳ್ತಾ ಇರಬೇಕು, ಅತ್ಯಂತ ಸೂಕ್ಷ್ಮವಾಗಿ ಪ್ರೀತಿಯುಕ್ತವಾಗಿ ಹೇಳ್ತಾ ಇರ್ಬೇಕು ಎಲ್ಲವನ್ನ. ಒಂದು ಸಲ 7 ವರ್ಷ ಕಳೆದ ನಂತರ, 8 ವರ್ಷ ಕಳೆದ ನಂತರ ಅವರು ಕ್ವಶನ್ ಕೇಳಲಿಕ್ಕೆ ಶುರು ಮಾಡ್ತಾರೆ. ಇದು ಹೀಗೆ ಆದರೆ ಹೇಗೆ ಆಗ್ತದೆ, ಹೀಗೆ ಆದರೆ ಹೇಗೆ ಆಗ್ತದೆ. ತಪ್ಪುಗಳನ್ನು ಮಾಡ್ಬೋದು, ಇಲ್ಲ ಅಂತ ಹೇಳೋದಿಲ್ಲ, ಎಲ್ಲಿ ಒಂದು ತಪ್ಪು ಮಾಡಿರ್ತಾರೆ. ಆಗ ಅವರನ್ನ ಕರೆದು ಅದಕ್ಕೆ ಸರಿಯಾಗಿ ಹೇಳಬೇಕದು, ಹೀಗೆ ಮಾಡಿದರೆ ಹೀಗೆ ಆಗ್ತದೆ, ಈ ಥರ ಹೋದರೆ ಹೀಗೆ ಆಗ್ತದೆ. ಅದಕ್ಕೆ ರ್ಯಾಷನಲ್ ಆಗಿ ಅವರಿಗೆ ಥಿಂಕಿಂಗ್ ಹೇಳಬೇಕು. ಜೋರು ಮಾಡಿ ಹೀಗೆ ಮಾಡಬಾರ್ದು, ಹೀಗೆ ಮಾಡಬೇಡ, ಗದರಿಸಬಾರ್ದು. ಅವರಿಗೆ ರೀಸನಿಂಗ್ ಹೇಳಬೇಕು. ಹೀಗೆ ಆದರೆ ಏನು ತಪ್ಪದು, ಈಗ ಬೆಂಕಿಯನ್ನು ಮುಟ್ಟಿದರೆ ಏನಾಗ್ತದೆ, ಕೈ ಯಾಕೆ ಸುಡ್ತದೆ, ಅದಕ್ಕೆ ಯಾವ ರೀಸನ್ ಇದೆ ಅದನ್ನು ಹೇಳಬೇಕು. ಬೇರೆಯವ್ರ ಹತ್ರ ಯಾಕೆ ಗೌರವ ಕೊಡಬೇಕು, ಅದನ್ನೆಲ್ಲವನ್ನ ರೀಸನ್ ಹೇಳಬೇಕು. ದೇವರನ್ನ ಪೂಜೆ ಮಾಡೋದ್ರೆ ಯಾಕೆ ಮಾಡಬೇಕು, ದೇವರಂದ್ರೆ ಏನು, ಅದನ್ನ ರೀಸನಿಂಗ್ ಅಲ್ಲಿ ಅವ್ರಿಗೆ ಹೇಳ್ತಾ ಹೋಗ್ಬೇಕು. ಆಗ ಅವ್ರು ಕೇಳಲಿಕ್ಕೆ ರೆಡಿ ಆಗ್ತಾರೆ. ಅದನ್ನ ನೀವು ಸಾಧಾರಣ ಒಂದು 8 ವರ್ಷದಿಂದ ಮತ್ತೊಂದು 5, 6, 7 ವರ್ಷ ಅಂದ್ರೆ ಒಂದು 17 ವರ್ಷ ತನಕ ಈ ರೀತಿ ಮಾಡ್ತಾ ಹೋಗ್ಬೇಕು. ಒಂದು 17 ವರ್ಷದ ನಂತರ ಹೆಚ್ಚಾಗಿ, ಇದು ನಾನು ಪ್ರೊಬಬಿಲಿಟಿ ಹೇಳ್ತಾ ಇರೋದು, ಅಂದ್ರೆ ಮ್ಯಾಕ್ಸಿಮಮ್ ಜನಗಳಿಗೆ ಮೆಚ್ಯೂರಿಟಿ ಬಂದಿರ್ತದೆ. ಒಂದು 17 ವರ್ಷದ ನಂತರ ನೀವು ಒಂದು ಗೆಳೆಯನಾಗಿಯೋ ಅಥವಾ ನಿಮ್ಮ ಸ್ನೇಹಿತನಾಗಿಯೋ ಆ ರೀತಿ ನಡೆಸ್ಕೊಂಡು ಹೋಗ್ಬೇಕು. ಈ ರೀತಿ ಮಕ್ಕಳನ್ನು ನಾವು ನಡೆಸ್ತಾ ಹೋಗ್ಬೇಕು. ಅಂದ್ರೆ ಯಾಕೆ ಇದು ಮತ್ತೆ ಸ್ಪಷ್ಟವಾಗಿ ಹೇಳ್ತೇನೆ, ಇದನ್ನ ನಾವು ಪಾರ್ಟ್ ಟೈಮ್ ಜಾಬ್ ಅಂತ ಹೇಳಿದ್ರೆ ಒಂದು ಮಗು ಬಂತು ಅದನ್ನು ಹೀಗೆ ಮಾಡ್ತೇನೆ ಆ ರೀತಿ ಅಲ್ಲ ಇದು. It is a full time job. ಇದು ಯಾವುದೋ ಮನೆಗೆ ಒಂದು ವಸ್ತು ತಂದಾಗಲ್ಲ, ನಾವೊಂದು ಫ್ರಿಡ್ಜ್ ತರ್ತೇವೆ ಅಥವಾ ಒಂದು TV ತರ್ತೇವೆ, ಆ ಥರ ಅಲ್ಲ ಇದು. ಇದು ಒಂದು ಜೀವಿ. ಈ ಜೀವಿ ಅದ್ಭುತವಾಗಿ ಏನು ಬೇಕಾದರೂ ಮಾಡ್ಬೋದು. ಈ ತಂದೆ ತಾಯಿಗಳ ಈ ಥರದ ಒಂದು ನಿಮಗೊಂದು ಎಕ್ಸಾಂಪಲ್ ಹೇಳ್ತೇನೆ ನೋಡಿ. ಅಬ್ದುಲ್ ಕಲಾಂ ಇದ್ರಲ್ಲ, ಅವರ ಬುಕ್ ಓದ್ತಾ ಇದ್ದೆ. ಅಬ್ದುಲ್ ಕಲಾಂ ಅವರು ಯಾವುದೋ ಏಜ್, ನನಗೆ ಆ ಏಜ್ ನೆನಪಿಲ್ಲ, ಅವರ ಏಜಲ್ಲಿ ಒಂದು ಸಲ ಅವರು ಏನೋ ಹೊರಗೆ ಎಲ್ಲಿ ಹೋಗಬೇಕು, ನಾನು ಎಲ್ಲೇ ಕಲಿಬೇಕು ಅಂತ ಹಠ ಮಾಡ್ತಾ ಇರ್ತಾರೆ. ಆಗ ತಾಯಿ ತುಂಬಾ ಮುದ್ದು ಮಾಡೋದ್ರಿಂದ ಹೇಳ್ತಾ ಇರ್ತಾರೆ, ಎಲ್ಲಿ ಹೋಗ್ಬೇಡ ಎಲ್ಲಿ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾರೆ. ತಂದೆ ಹೇಳ್ತಾರಂತೆ ಆಗ, ನಿನಗೆ ಸಮಯ ಆಗಿದೆ, ನೀನು ಇನ್ನೂ ಕಲೀಲಿಕ್ಕೆ ತುಂಬಾ ಇದೆ, ಹಾಗಾಗಿ ನೀನು ಮನೆಯಿಂದ ಹೊರಗೆ ಹೋಗು ಅಂತ. ಹಾಗಾಗಿ ಅಂತ ನೋಡಿ, ಅದರಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು, ಅಂತ ತಂದೆ ಇದ್ದ ಕಾರಣ ಅವರು ಆ ರೀತಿ ಬೆಳೆದ್ರು.
ಕರೆಕ್ಟ್.
ಆ ನಂತರ ಅವ್ರ ಮನೆಯಿಂದ ಹೊರಗೆ ಹೋದ್ರು, ಅವರ ಕಲಿಕೆಯ ಆರಂಭ ಬೇರೆ ಆಯಿತು. ಹಾಗಾಗಿ ಪೇರೆಂಟ್ ಕಾನ್ಷಿಯಸ್ ಆಗಿರುವುದು ತುಂಬಾ ಮುಖ್ಯ ಆಗಿರುತ್ತದೆ ಮಕ್ಕಳಲ್ಲಿ. ಅದು ಆ ಮಕ್ಕಳನ್ನು ನೋಡ್ಕೊಳ್ಳೋದಿರ್ಬೋದು, ಅವರ ಆರೈಕೆ ಇರ್ಬೋದು, ಅವರ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಳೋದಿರ್ಬೋದು. ಹಾಗೆ ಅಂತ ಹೇಳಿ ಮಕ್ಕಳಲ್ಲಿ ಬೇರೆ ಬೇರೆ ತೊಂದರೆಗಳಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ ನಾನು. ಆಗ ನಾವು ಕೂತು ಅವರನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾದರೆ ವೈದ್ಯರನ್ನ ಸಂಪರ್ಕ ಮಾಡಿ ಅದಕ್ಕೆ ಬೇಕಾದ ಚಿಕಿತ್ಸೆಯನ್ನು ಕೊಡಬೇಕು ಮತ್ತು ಎಲ್ಲ ರೀತಿಯಲ್ಲಿ ಪೋಷಣೆಯನ್ನು ಮಾಡಬೇಕು ಆ ಸಮಯದಲ್ಲಿ ನಾವು.
ಈ ಮಕ್ಕಳಿಗೆ ಮನೆಯ ವಾತಾವರಣ ಎಷ್ಟು ಇಂಪಾರ್ಟೆಂಟ್ ಆಗ್ತದೆ? ಯಾಕಂತ ಹೇಳಿದ್ರೆ ಶಾಲೆಯಲ್ಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ನಾವು ಎಷ್ಟೋ ಸಲ ಹೇಳೋದು ಕೇಳಿದ್ದೇವೆ, ಈ ಮಗು ಹೀಗೆ ಬೆಳೆದು ಬರಲಿಕ್ಕೆ ಮನೆಯ ವಾತಾವರಣ ಕಾರಣ ಅಂತ. ಸೊ ಒಂದು ಮನೆಯ ವಾತಾವರಣ ಹೇಗಿರಬೇಕು ಮತ್ತು ಎಷ್ಟು ಇಂಪಾರ್ಟೆಂಟ್ ಆಗ್ತದೆ?
ಇದು ಒಳ್ಳೆಯ ಪ್ರಶ್ನೆ. ಅಂದರೆ ಇದು ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರಲ್ಲ, ಅದೇ ಮನೆಯೇ ಪಾಠಶಾಲೆ ಅಂತ ಹೇಳ್ತಾರೆ. ಹಾಗಾಗಿ ಅತ್ಯಂತ ಮುಖ್ಯ ಅಂತ ಹೇಳಿದರೆ ಮನೆಯಲ್ಲಿ, ಅಂದರೆ ಮನೆಯಲ್ಲಿ ಯಾರಿದ್ದಾರೆ ಅದು ಮುಖ್ಯ ಆಗ್ತದೆ. ಈಗ ತಂದೆ ತಾಯಿ ಮತ್ತೆ ಯಾರಿದ್ದಾರೆ, ಇವರೆಲ್ಲರೂ ಮಾತಾಡೋದು. ನೋಡಿ, ಒಂದು ವಿಷಯ ಹೇಳ್ತೇನೆ, ನೀವು ಮಕ್ಕಳಿಗೆ ಹೇಳುವುದಕ್ಕಿಂತ ನೀವೇನು ಮಾಡ್ತೀರಿ ಅದನ್ನು ನೋಡ್ತಾ ಇರ್ತಾರೆ ಮಕ್ಕಳು. 7 ವರ್ಷದ ತನಕ ಮಕ್ಕಳು ರಿಸೀವಿಂಗ್ ಅಂತ ಆಗ್ಲೇ ಹೇಳಿದಲ್ಲ, ಅದು ನೀವು ಮಾತಾಡೋದಲ್ಲ, ನಿಮ್ಮ ಹಾವಭಾವ, ನೀವು ಬೇರೆಯವ್ರ ಹತ್ರ ಹೇಗೆ ಮಾತಾಡ್ತೀರಿ, ನೀವು ನಿಮ್ಮ ಹೆಂಡತಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಿ, ಅಥವಾ ಗಂಡ ತನ್ನ ಹೆಂಡತಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಅಥವಾ ಹೆಂಡತಿ ಗಂಡನಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಇದನ್ನು ನೋಡ್ತಾ ಇರ್ತಾರೆ ಅವರು. ಅದನ್ನೇ ಅವ್ರು ಅಡಾಪ್ಟ್ ಮಾಡ್ತಾರೆ. ಒಂದು ವಿಷಯ ಇದೆ, ಗಂಡ ತನ್ನ ಹೆಂಡತಿಗೆ ಅತ್ಯಂತ ಪ್ರೀತಿಯನ್ನ ರೆಸ್ಪೆಕ್ಟ್ ಅನ್ನು ಕೊಡ್ತಾ ಇದ್ರೆ ಅದೇ ಆ ಮಗು ಬೆಳೆಸ್ಕೊಳ್ತದೆ ಅದನ್ನ. ತಾಯಿಗೂ ರೆಸ್ಪೆಕ್ಟ್ ಕೊಡೋದನ್ನು ಕಲಿತದೆ ಅದು. ಮುಂದೆ ಎಲ್ಲ ಮಹಿಳೆಯರಿಗೂ ಅದು ರೆಸ್ಪೆಕ್ಟ್ ಕೊಡಲಿಕ್ಕೆ ಕಲೀತದೆ. ಅದರಿಂದಾಗಿ ಅದು ತುಂಬಾ ಸೂಕ್ಷ್ಮ ವಿಚಾರಗಳು. ಎಷ್ಟೋ ವಿಷಯ ನನಗೆ, ನಾನು ಆಸ್ ಎ ಸೈಕ್ಯಾಟ್ರಿಸ್ಟ್ ನಾನು ನೋಡುವಾಗ ನನ್ನ ಕ್ಲಿನಿಕಲ್ಲಿ ಯಾರಾದರೂ ಬಂದು ಈಗ ಅವರನ್ನು ಒಂದ್ಸಲ ಮಾತಾಡುವಾಗಲೇ, ಓ ಇವರು ಎಲ್ಲಿ ತಪ್ಪಿರ್ಬೋದು, ಇವರಿಗೆ ಎಲ್ಲಿ ಸಣ್ಣಲ್ಲಿ ತೊಂದರೆ ಆಗಿರ್ಬೋದು ಅಂತ ಗೊತ್ತಾಗ್ತದೆ ಅಂತ ಹೇಳಿ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಯಾಕೆಂತಂದ್ರೆ ಅವರು ಹೇಗೆ ನಡೀತಾರೆ, ಅವರು ಬೇರೆಯವ್ರ ಹತ್ರ ಹೇಗೆ ಸ್ಪಂದಿಸ್ತಾರೆ, ಅದೆಲ್ಲ ಅಲ್ಲಿಂದ ಚೇಂಜ್ ಆಗ್ತಾ ಇರ್ತದೆ. ಹಾಗಾಗಿ ತುಂಬ ಮುಖ್ಯ. ಇನ್ನೊಂದು ವಿಷಯ, ಈಗ ಮಾಡರ್ನ್ ವಿಷಯಕ್ಕೆ ಹೋಗೋದಾದರೆ ಮೈಂಡನ್ನು ನಾವು ಕಾನ್ಷಿಯಸ್ ಮೈಂಡ್, ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಎರಡು ಡಿವೈಡ್ ಮಾಡ್ಬೋದು. ಕಾನ್ಷಿಯಸ್ ಮೈಂಡ್ ಅಂತ ಹೇಳಿದ್ರೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಇರೋದು, ಅದು ಕಾನ್ಷಿಯಸ್ ಮೈಂಡ್. ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಹೇಳಿದ್ರೆ ನಾವೇನು ಮಾತಾಡ್ತಿದೆ ಅದು ರೆಕಾರ್ಡ್ ಆಗೋದು. ನಾನೇನು ಮಾತಾಡ್ತಿದ್ದೆ ಅದು ರೆಕಾರ್ಡ್ ಆಗ್ತಾ ಇರೋದು ಸಬ್ ಕಾನ್ಷಿಯಸ್ ಮೈಂಡಲ್ಲಿ. ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಕಾನ್ಷಿಯಸ್ ಮೈಂಡಲ್ಲಿ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಅದನ್ನು ಚೇಂಜ್ ಮಾಡ್ಕೊಳ್ಬೋದು. ಹೀಗೆ ಆಯ್ತು, ಓ ಇಲ್ಲ ಸಾರಿ ಹೀಗೆ ಮಾಡುವ ಅಂತ ಹೇಳ್ಬೋದು. ಬಟ್ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಒಂದ್ಸಲ ರೆಕಾರ್ಡ್ ಆದ್ರೆ ಅದು ಹಾಗೆ ಪರ್ಮನೆಂಟ್, ಅದಕ್ಕೆ ಗೊತ್ತಿಲ್ಲ ಚೇಂಜ್ ಮಾಡ್ಕೊಳ್ಬೇಕಂತ ಹೇಳಿ. ಅದು ಮತ್ತೆ ಯಾವಾಗ ಬೇಕು ಯಾವ್ದಾದ್ರು ವಿಷಯಕ್ಕೆ ಅದು ಹೊರಗಿಂದ ತರ್ತಾ ಇರ್ತದೆ ಅದು. ಅದಕ್ಕೆ ಇನ್ನೊಂದು ಏನು ಸ್ಟ್ರಾಂಗ್ ಬಿಲೀಫ್ ಅಂತಂದ್ರೆ, ಇದು ನಾನೇ ಹೇಳಿಕೊಟ್ಟದ್ದು, ಇವರೇ ಹೇಳಿಕೊಟ್ಟದ್ದು ನನಗೆಲ್ಲ, ಕಾನ್ಷಿಯಸ್ ಅವರೇ ಹೇಳಿಕೊಟ್ಟದ್ದು, ಹಾಗಾಗಿ ಇದು ಪರ್ಮನೆಂಟ್, ಇದು ಕ್ಲಿಯರ್, ಇದನ್ನು ನಂಬಲೇಬೇಕು. ನೀವೆಂತ ಸುಳ್ಳು ಬೇಕಾದ್ರೆ ಹೇಳಿಕೊಡಿ, ಅದಕ್ಕೆ ಅಂತ ನಂಬುದು ಅದು ಗ್ಯಾರಂಟಿ. ಅದು ಒಂದು ಅದರ ಡಿಫೆಕ್ಟಾ ಅಥವಾ ಅದರ ಒಳ್ಳೆತನವ ನನಗೆ ಗೊತ್ತಿಲ್ಲ. ಹಾಗಾಗಿ ಅದೊಂದು. ಬಟ್ ಅಲ್ಲಿ ನಮಗೇನು ಅರ್ಥ ಆಗ್ತದೆ ಅಂತ ಹೇಳಿದರೆ, ನಮ್ಮ ವರ್ಕ್ ಮಾಡೋದು ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಮಾಡಬೇಕಾಗ್ತದೆ. ನಾವೇನಾದ್ರು ತಪ್ಪು ಮಾಡಿದರೆ ಅಥವಾ ತಪ್ಪುಗಳನ್ನು ರಿಪೀಟ್ ಮಾಡಿದರೆ ಅಲ್ಲಿ ನಾವು ಅದನ್ನು ತಿದ್ದುವಂಥ ಪ್ರಯತ್ನವನ್ನು ಮಾಡಬೇಕು.
ಬಹಳ ಚೆನ್ನಾಗಿ ಹೇಳಿದ್ರಿ ಆ ಒಂದು ವಿಷಯವನ್ನು.
ಈ ಮಕ್ಕಳು ತಂದೆ ತಾಯಿಯ ವಿರುದ್ಧ ಹೋಗುವಂಥದ್ದನ್ನು ಈಗ ಬೇರೆ ಬೇರೆ ಕಡೆ ನಾವು ನೋಡ್ತಾ ಇರ್ಬೋದು. ಇದಕ್ಕೆ ಏನು ಕಾರಣ ಅಂತ?
ಇದಕ್ಕೆ ಈಗ ನನ್ನ ಈಗ ನಾನು ಓದಿದ ಪ್ರಕಾರ ಅಥವಾ ನಾನು ತಿಳ್ಕೊಂಡ ಪ್ರಕಾರ ನನಗೆ ಅನಿಸೋದು 70-80% ಆ 7 ವರ್ಷದಲ್ಲಿ ಮಗುವನ್ನ ಯಾವುದೋ ರೀತಿಯಲ್ಲಿ ತಪ್ಪು ನಡವಳಿಕೆಗಳು ಮಾಡಿಕೊಂಡದ್ದಷ್ಟೇ, ಅರ್ಥ ಮಾಡ್ಕೊಳ್ಳಿಲ್ಲ. ಆ ನಂತರ ಬೆಳೆಯುವಾಗಲೂ ನಾವು ಮನೆಯಲ್ಲಿ ಜೋರು ಮಾಡಿಕೊಂಡು ನಾವು ಹಾಗೆ ಮಾಡು ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳ್ತಾ ಇರ್ತೇವೆ. ಅದೆಲ್ಲ ಕೇಳ್ತಾ ಇರ್ತದೆ, ರೆಕಾರ್ಡ್ ಆಗ್ತಾ ಇರ್ತದೆ. ಒಂದು 18 ವರ್ಷ ಆಗುವಾಗ ಅದಕ್ಕೆ ಸ್ವಂತ ಬುದ್ಧಿ ಬರ್ತದೆ. ಆಗ ಅದಕ್ಕೆ ಗೊತ್ತಾಗ್ತದೆ ತಪ್ಪು ಅಂತ ಹೇಳಿ, ನಾನು ಮಾತಾಡೋದು ತಪ್ಪು ಅಂತ, ಬಟ್ ಅದು ಹ್ಯಾಬಿಟ್ ಆಗಿರ್ತದೆ. ಅದಕ್ಕೆ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತಾನೆ. ಮನಸ್ಸು ಅಂತ ಹೇಳಿದ್ರೆ ಹೇಗೆ ಗೊತ್ತಾ? ಹುಟ್ಟಿದ ಕೂಡಲೇ ಹೇಗಿರ್ತದೆ ಮನಸ್ಸು ಅಂತ ಹೇಳಿದ್ರೆ ಒಂದು ಕ್ಲೀನ್ ಫೀಲ್ಡಿನಾಗಿರ್ತದೆ ಮನಸ್ಸು. ಈಗ ಒಂದು ಲಾನ್ ಇದ್ದ ಒಂದು ಫೀಲ್ಡ್ ಅನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಈಗ ಅದರಲ್ಲಿ ಲಾನ್ ಕ್ಲಿಯರ್, ಅದರಲ್ಲಿ ಏನು ಕಾಣೋದಿಲ್ಲ, ಬರೀ ಎಲ್ಲ ಕಡೆ ಗ್ರೀನ್ ಕಾಣ್ತಾ ಉಂಟು ಅಂತ ತಿಳ್ಕೊಳ್ಳೋ. ನೀವು ಈ ಕಡೆಯಿಂದ ಆ ಕಡೆ ನಡಿಲಿಕ್ಕೆ ಶುರು ಮಾಡ್ತೀರಿ, ದಿನಾ ಹೀಗೆ ನಡೀತಾ ಇರ್ತೀರಿ. ಒಂದು ನಿಮ್ಗೆ ಸ್ವಲ್ಪ ದಿನ ಆದ್ಮೇಲೆ ಒಂದು ಮಾರ್ಕ್ ಕಾಣ್ತಾ ಅದರಲ್ಲಿ, ಮತ್ತೆ ಇನ್ನೊಂದು ಕಡೆ ನಡೀತೀರಿ, ಮಾರ್ಕ್ಗಳು ಕಾಣ್ಲಿಕ್ಕೆ ಶುರು ಆಗ್ತದೆ. ಹಾಗೆ ಮನಸ್ಸಲ್ಲಿ ಒಂದು ವಿಷಯವನ್ನು ಒತ್ತಿ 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 ಹೇಳ್ತಿದ್ದರೆ ಅದೇ ವಿಷಯಗಳು ಅಲ್ಲಿ ರೆಕಾರ್ಡ್ ಆಗ್ತಾ ಇರ್ತದೆ. ಅದಕ್ಕೆ ಆ ವಿಷಯ ಹೇಳಿದ ಕೂಡ ಅದು ರೆಕಾರ್ಡ್ ಆಗ್ತದೆ, ಅಲ್ಲಿ ಪಾಸ್ ಹೋಗ್ತದೆ. ನಿಮಗೆ ಎಲ್ಲಿಗೆ ಮುಟ್ತದೆ ಅಂತ ಹೇಳಿದ್ರೆ ನಿಮಗೆ ಒಂದು ವಿಷಯವನ್ನ ಆಟೋಮೆಟಿಕ್ ಆಗಿ ನಡೀತಾ ಇರ್ತದೆ ಅದು ಮನಸ್ಸು ಮತ್ತೆ ಆಟೋಮೆಟಿಕ್ ಆಗ್ತಿರ್ತದೆ. ಅಂದ್ರೆ ಆ ಪಾತ್ಗಳು ಅದಕ್ಕೆ ರಾತ್ರಿ ಮಲಗಿದಾಗ್ಲೂ ನಿದ್ದೆಯಲ್ಲಿ ಎದ್ದಾಗ್ಲೂ ಅದು ಕಾಣ್ತಾ ಇರ್ತದೆ ಎಲ್ಲವೂ. ಅದಕ್ಕೆ ಚೇಂಜ್ ಮಾಡಬೇಕು ಅಂತ ಅನಿಸಿದ್ರು ಚೇಂಜ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ಕರೆಕ್ಟ್
ಇದನ್ನ ನಾನು ನನ್ನ ಜೀವನದಲ್ಲಿ ನೋಡಿದ್ದೇನೆ. ನಾನು ನಾಳೆ ಎಣಿಸುವುದು, ನಾಳೆ ಚೇಂಜ್ ಆಗ್ತೇನೆ, ನಾಳೆ ಇಲ್ಲ, ಯಾಕಿದು ಚೇಂಜ್ ಆಗ್ಲಿಕ್ಕೆ ಆಗ್ತಾ ಇಲ್ಲ, ಇದು ಎಲ್ಲಿಂದ ಬಂದಿದೆ, ಇದು ಎಲ್ಲಿಂದ ಬಂದಿದೆ, ಓ ಸಬ್ಕಾನ್ಷಿಯಸ್ ಅಂದ್ರೆ ಇದು ಹೀಗೆ ಅಂತ ನಂಗೆ ಮತ್ತೆ ಅರ್ಥ ಆಯ್ತು. ಹಾಗಾಗಿ ನಿಮಗೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ ಹಾಗೆ ಎರಡು ವಿಷಯವನ್ನ, ಒಂದು ಅಭ್ಯಾಸ ಮತ್ತೊಂದು ವೈರಾಗ್ಯ. ಯಾವುದನ್ನು ಚೇಂಜ್ ಮಾಡ್ಕೊಳ್ಬೇಕಂದ್ರೆ ಇದೇ ಅಭ್ಯಾಸ. ನಾವು ಮಾಡಿದ ಪಾತ್ವೇ ಉಂಟಲ್ಲ, ಇದೇ ನಾವು ರಿಪೀಟೆಡ್ ಅಲ್ಲಿ ಮಾಡಿದನ್ನ ಇದನ್ನೇ ಅವರು ಹೇಳಿದಲ್ಲಿ. ಇದನ್ನ ಅಂಡು ಮಾಡಬೇಕು, ಇದನ್ನ ರಿವರ್ಸ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ವಾಪಸ್ ಇನ್ನೊಂದು ಪಾತ್ವೆಯನ್ನು ಹುಡುಕ್ಬೇಕು ನಾವು.
ಕರೆಕ್ಟ್. ಅದಕ್ಕೂ ಅಭ್ಯಾಸ ಅಂತ ಹೇಳುವಂಥದ್ದು.
ಅದಕ್ಕೆ ಅಭ್ಯಾಸವನ್ನು ಬೆಳೆಸಬೇಕು. ಅಂದ್ರೆ ಈಗ ನೆಗೆಟಿವಿಟಿಯೇ ನಮ್ಮ ಹತ್ರ ಇತ್ತು ಅಂತ ಹೇಳಿದ್ರೆ ಅದರ ಬಗ್ಗೆ ಡಿಸ್ಕಷನ್ ಮಾಡೋ ಅಗತ್ಯ ಇಲ್ಲ. ನೀವು ಅದನ್ನ ಪಾಸಿಟಿವ್ನೆಸ್ ಅಲ್ಲಿ ಓವರ್ಲ್ಯಾಪ್ ಮಾಡಿ.
ಕರೆಕ್ಟ್
ಈಗ ಒಬ್ಬ ತಪ್ಪು ಮಾಡ್ತಾ ಇದ್ದಾನೆ ಅಂದ್ರೆ ಮತ್ತೆ ಅದನ್ನೇ ಹೇಳುದು, ನೀನು ಅದೇ ಮಾಡ್ತೀಯ ಅದೇ ಮಾಡ್ತೀಯ ಅಲ್ಲ, ನೀವು ಅವನಿಗೆ ಏನು ಸರಿ ಮಾಡುದು ಅಂತ ಹೇಳ್ಕೊಡಿ. ನಾವು ಯಾರಿಗಾದ್ರು ಹೇಳುವಾಗ ನೀನು ಅದೇ ತಪ್ಪು ಮಾಡ್ತೀಯ ಹಾಗೆ ಹೇಳ್ಬೇಡಿ. ಅಂದ್ರೆ ಅವನಿಗೆ ನೀವು ಬೈತೀರಿ ಎಲ್ಲ ಹೌದು, ಬಟ್ ಅವನಿಗೆ ಗೊತ್ತೇ ಆಗೋದಿಲ್ಲ ಅಲ್ಲ ಏನು ಮಾಡಬೇಕು ಅಂತ.
ಕರೆಕ್ಟ್.
ನೀವು ಹೇಳುವಾಗ ಅದರ ಬದಲು ಹೀಗೆ ಹೇಳಿ, ಅದು ಹೀಗೆ ಮಾಡಬೇಡಿ ಹೀಗೆ ಅಂತ ಹೇಳಿ. ಯಾವಾಗಲೂ ನೆಗೆಟಿವ್ ಬದಲು ಪಾಸಿಟಿವ್ ಹೇಳ್ತಾ ಇರಿ. ಒಬ್ಬನನ್ನ ನೆಗೆಟಿವ್ ಕಂಡ ಕೂಡಲೇ ಅದನ್ನು ಹೇಳಬೇಡಿ, ಅದರ ಬದಲು ಪಾಸಿಟಿವ್ ಹೇಳಿ. ಅದನ್ನು ಹಾಗೆ ಇಡ್ಬೋದಿತ್ತಲ್ಲ, ಅದನ್ನು ಹಾಗೆ ಇಡ್ಬೋದಿತ್ತ ಅಂತ ಹಾಗೆ ರಿಪೀಟ್ ಮಾಡ್ತಾ ಹೋದಾಗೆ ಮುಂದೆ ಅವರು ಚೇಂಜ್ ಆಗ್ತಾ ಹೋಗ್ತಾರೆ, ಗೊತ್ತಿಲ್ಲದೆ ಚೇಂಜ್ ಆಗ್ತಾ ಇರ್ತಾರೆ.
ಇನ್ನೊಂದು, ಪ್ರತಿಯೊಬ್ಬ ಮಕ್ಕಳಿಗೂ ಅವರದ್ದೇ ಆದ ಐಡೆಂಟಿಟಿ ಇದೆ, ಮತ್ತೊಂದು ಪ್ರತಿಭೆ ಇದೆ ಅಂತ ನಾವು ಕೇಳ್ತಾ ಇರ್ತೇವೆ. ಸೊ ಇದರ ಬಗ್ಗೆ ಏನು ಹೇಳ್ತೀರಿ?
ನಾನು ಆಗ್ಲೇ ಹೇಳಿದ ಹಾಗೆ ಇದರ ಬಗ್ಗೆ ಯಾವುದೇ ಸಂಶಯ ನನಗಿಲ್ಲ, ಆಯ್ತಾ? ನೀವು ನಂತರ ಕೇಳಬಹುದು, ಈಗ ಸರ್ ಒಬ್ರು ಇಂಜಿನಿಯರ್ ಆಗ್ತಾರೆ, ಅವರು ಅಷ್ಟು ಎಬಿಲಿಟಿ ಎಲ್ರಿಗೂ ಉಂಟಾ? ಒಬ್ರು ಡಾಕ್ಟರ್ ಆಗ್ತಾರೆ, ಅವರ ಎಬಿಲಿಟಿ ಉಂಟು. ಒಂದು ಮಾತು ಹೇಳ್ತೇನೆ ಕೇಳಿ. ಅದು ಪ್ರತಿಯೊಬ್ಬ ವ್ಯಕ್ತಿಯು ಇಲ್ಲಿ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಲಿಕ್ಕೆ ಒಂದು ಕರ್ತವ್ಯಕ್ಕಾಗಿ ಬಂದಿರ್ತಾರೆ. ಅದು ಒಂದು ಚಪ್ಪಲಿ ಹೊಲಿಯುವ ಆಗಿರ್ಬೋದು, ಅಥವಾ ಒಂದು ಟೈಲರ್ ಆಗಿರ್ಬೋದು, ಅಥವಾ ಒಂದು ಮರ ಕೆತ್ತುವವನಾಗಿರ್ಬೋದು, ಅಥವಾ ಒಂದು ಡಾಕ್ಟರ್ ಆಗಿರ್ಬೋದು, ಅಥವಾ ಇಂಜಿನಿಯರ್ ಆಗಿರ್ಬೋದು. ಎಲ್ಲರೂ ಆ ಒಂದು ವಿಶಿಷ್ಟವಾದ ಪ್ರತಿಮೆಯನ್ನು ಹಿಡ್ಕೊಂಡು ಇರ್ತಾರೆ, ಅದರಲ್ಲಿ ಅವರು ತಲ್ಲೀನರಾಗ್ತಾರೆ. ಹಾಗೆ ನೀವು ನೋಡಿರ್ಬೋದು, ಈಗ ನೋಡಿ ಮಾಸ್ಟರ್ ಶೆಫ್ ಅಂತ ಇರ್ತಾರೆ, ಅಂದ್ರೆ ಅವ್ರ ಅಡಿಗೆಯಲ್ಲಿ ಹುಷಾರಿರ್ತಾರೆ, ಅವರೇ ಬೇಕಾದಷ್ಟು ರೆವೆನ್ಯೂ ಮಾಡ್ತಾ ಇರ್ತಾರೆ.
ಹೌದು,
ಹಾಗಾಗಿ ಯಾವ್ದ್ಯಾವ್ದೋ ಬಿಸ್ನೆಸ್ ಅಲ್ಲಿ ಮಾಡ್ತಾರೆ ಇವತ್ತು. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಅವನದೇ ಆದ ಒಂದು ಫುಟ್ ಪ್ರಿಂಟ್ ಅನ್ನ, ಒಂದು ಸಿಗ್ನೇಚರ್ ಅನ್ನ, ಅವನದೇ ಆದ ಒಂದು ಹಿಸ್ಟ್ರಿಯನ್ನ, ಅವನದ್ದೇ ಆದ ಅವನ ಒಂದು ಬೆಲೆಯನ್ನ, ಅಥವಾ ಅವನದೇ ಆದ ಒಂದು ಬ್ಲೂ ಪ್ರಿಂಟ್ ಅನ್ನ, ನಕ್ಷೆಯನ್ನು ಹಿಡ್ಕೊಂಡೇ ಬಂದಿರ್ತಾನೆ. ಅವನಿಗೆ ಸೂಕ್ತ ಸಮಯ ಆದ ಕೂಡಲೇ ಅದು ಅದರ ಪ್ರತಿಭೆಗಳು ಬರ್ತದೆ. ಯಾಕೆ ಎಷ್ಟೋ ಜನ ಕೊರಗ್ತಾರೆ, ಎಷ್ಟೋ ಜನ ಯಾವುದೇ ವರ್ಕ್ ಮಾಡಿದ್ರು ಬೇಜಾರಿರ್ತಾರೆ, ಆಫೀಸಲ್ಲಿ ಒಳ್ಳೆ ಆಫೀಸರ್ ಆಗಿರ್ತಾರೆ, ಬಟ್ ಯಾವುದೋ ಒಂದು ಕೆಲಸಕ್ಕಾಗಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಸಣ್ಣದಲ್ಲಿರ್ಬೇಕಾದ್ರೆ ಒಳ್ಳೆಯ ರೀತಿಯ ಒಂದು ಬೆಳವಣಿಗೆ ದೊರೆತಿರುವುದಿಲ್ಲ, ಅವರ ಮಾತನ್ನು ಯಾರೂ ಕೇಳಿರೋದಿಲ್ಲ, ಅವರಿಗೆ ಜೀವನದಲ್ಲಿ ಜೀವನೋಪಾಯಕ್ಕಾಗಿ ಇದನ್ನು ಮಾಡಲೇಬೇಕಾಗ್ತಾ ಇರ್ತದೆ.
ಕರೆಕ್ಟ್.
ಹಾಗಾಗಿ ಅವರಿಗೆ ಬೇರೆ ಉಪಾಯ ಇರುವುದಿಲ್ಲ. ಹಾಗಾಗಿ ಅವರು ಅದರಲ್ಲಿ ಕೊರಗ್ತಾ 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 ಮಾಡ್ತಾ ಇರ್ತಾರೆ. ಯಾಕೆ ಈ ತರ ನೀವು ಹಾಗೆ ಈಗ ಕೇಳಿದ ಹಾಗೆ, ಯಾಕೆ ಒಬ್ಬ ವ್ಯಕ್ತಿಗೆ ಅವನು ಏನು ಮಾಡಬೇಕು, ಅವನು ಜೀವನದಲ್ಲಿ ಯಾಕಾಗಿ ಬಂದಿದ್ದಾನೆ ಅಂತ ಗೊತ್ತಾಗುವುದು ಯಾಕೆ ಅಂತ ಹೇಳಿದ್ರೆ, ಯಾವಾಗ ಆ ರೀತಿ ಒಂದು ಒಬ್ಬನಿಗೆ ಗೊತ್ತಾಗ್ತದೆ, ಆಗ ಅವನ ವಿಕಸನ ಆಗ್ತದೆ, ಅವನ ಗ್ರೋತ್ ಆರಂಭ ಆಗ್ತದೆ. ಅವನು ಈ ಸಮಾಜದಲ್ಲಿ ಮೆಟೀರಿಯಲ್ ವರ್ಲ್ಡ್ಗಳಿಂದ ಬಿಟ್ಟು ಅವನ ದೊಡ್ಡ ಪ್ರಪಂಚವನ್ನೇ ಹುಡುಕ್ತಾನೆ. ಅವನು ಯಾಕಾಗಿ ಈ ಜಗತ್ತಿಗೆ ಬಂದಿದ್ದಾನೆ, ಇವತ್ತೇನು ಆಧ್ಯಾತ್ಮ ಅಥವಾ ದೇವರನ್ನು ಅಂತ ಹೇಳ್ತೇವಲ್ಲ, ಅದೇ ದೇವರಲ್ಲಿ ಅದು ಅವನಿಗೆ ಅದೇ ಮುಕ್ತಿ. ಅಂದ್ರೆ ಪ್ರತಿಯೊಬ್ಬನಿಗೂ ಅವನದೇ ಆದ ಒಂದು ಡೆಪ್ತ್ ಸಿಗ್ತದೆ. ಅಲ್ಲಿಗೆ ಅವನ ಜೀವನದಲ್ಲಿ ಮತ್ತೆ ಅವನಿಗೆ ಏನು ಬೇಕಂತಿರುವುದಿಲ್ಲ, ಅವನು ಅದನ್ನೇ ಹುಡುಕ್ತಾನೆ ಹೋಗ್ತಾ ಇರ್ತಾನೆ. ಹಾಗಾಗಿ ಇದು ನಾವು ನಾಲ್ಕು ವಿಧವಾಗಿ ಮುಕ್ತಿಗೆ ದಾರಿಯನ್ನು ಹೇಳ್ತಾ ಇರ್ಬೇಕಾದ್ರೆ ಕರ್ಮಯೋಗ, ಭಕ್ತಿಯೋಗ, ರಾಜಯೋಗ, ಜ್ಞಾನಯೋಗ ಅಂತ ಹೇಳಿದಾರಲ್ಲ, ಅದರಲ್ಲಿ ಕರ್ಮಯೋಗ ಅಂದ್ರೆ ಅದೇ, ಎಲ್ರಿಗೂ ಕರ್ಮ ಮಾಡ್ಲಿಕ್ಕೆ ಆಗುವುದಿಲ್ಲ. ಕೆಲವರಿಗೆ ಭಕ್ತಿ, ಅವ್ರಿಗೆ ಏನೇ ಹೇಳಿ ಭಕ್ತಿ,
ಕರೆಕ್ಟ್.
ಹಾಗಾಗಿ ಕೆಲವರಿಗೆ ರಾಜಯೋಗ ಎಲ್ಲವನ್ನ ಅವರಿಗೆ ನೀವು ಭಕ್ತಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಂತ ಕೇಳೋದಿಲ್ಲ ಅವರು. ಅವರು ಅದನ್ನು ಪ್ರಶ್ನೆ ಮಾಡ್ತಾರೆ. ಅವರಿಗೆ ವಿಜ್ಞಾನದ ತಲೆ ಇರ್ತದೆ, ಅವರಿಗೆ ಜ್ಞಾನಯೋಗಿಗಳು ಅವರು. ಅವರಿಗೆ ಪುಸ್ತಕಗಳನ್ನು ಓದಬೇಕು, ಅದರಲ್ಲಿ ಹೀಗಿದೆ, ಅದು ಹೀಗಿರ್ತದೆ, ಕಾನ್ಷಿಯಸ್ ಮೈಂಡ್ ಅಂದರೆ ಹೀಗೆ, ಅದು ಹೀಗೆ ವರ್ಕ್ ಆಗ್ತದೆ, ಕಾಗ್ನಿಟಿವ್ ಬಿಹೇವಿಯರ್ ಅಂದರೆ ಏನು, ಅದು ಯಾಕೆ ವರ್ಕ್ ಆಗ್ತದೆ, ಅದನ್ನು ಸ್ಟಡಿ ಮಾಡ್ತಾರೆ ಅವರು.
ಕರೆಕ್ಟ್.
ಆಗ ಅವರು ನೆಮ್ಮದಿ ಸಿಗ್ತದೆ. ಅವ್ರಿಗೆ ಹೇಳ್ತಾರೆ, ಓ ಸರಿ ಅಂತ ಹೇಳ್ತಾರೆ. ಇದನ್ನು ನಾನು ನನ್ನ ಜೀವನದಲ್ಲಿ ಎಷ್ಟೋ ವ್ಯಕ್ತಿಗಳೊಟ್ಟಿಗೆ ಇಂಟ್ರ್ಯಾಕ್ಟ್ ಮಾಡುವಾಗ ನೋಡಿದ್ದೇನೆ. ಅವ್ರಿಗೆ ಎಕ್ಸ್ಪ್ಲೇನ್ ಮಾಡುವ ರೀತಿಯಲ್ಲೇ ಮಾಡಬೇಕು.
ಕರೆಕ್ಟ್. ಸೊ ಈ ಪ್ರತಿಭೆಗಳನ್ನು ತಂದೆ ತಾಯಿ ಗುರುತಿಸುವಂಥದ್ದು ಎಷ್ಟು ಅಗತ್ಯ ಆಗ್ತದೆ?
ಅಂದರೆ ನೀವು ಪ್ರತಿಭೆಗಳು ಹೊರಗೆ ಬರಬೇಕು ಅಂತಿದ್ರೆ ಒಂದು ಸೂಕ್ತವಾದ ಸಮಯ, ವೇದಿಕೆ, ಒಂದು ಪ್ರಶಾಂತವಾದ ವಾತಾವರಣ ಮತ್ತು ಒಂದು ಅವರಿಗೆ ತಾನೆಲ್ಲವನ್ನ ಹೇಳಿಕೊಳ್ಳಬಹುದು ಅಂತ ಹೇಳುವ ಒಂದು ಎನ್ವೈರ್ಮೆಂಟ್ ನಾವು ಕ್ರಿಯೇಟ್ ಮಾಡಬೇಕು. ಅದು ತಂದೆ ತಾಯಿ ಇರ್ಬೋದು, ಗೆಳೆಯರಿರ್ಬೋದು, ಅಥವಾ ಬಂಧುಗಳಿರ್ಬೋದು, ಯಾರೇ ಇರ್ಬೋದು, ಅರ್ಥ ಮಾಡ್ಕೊಳ್ಳೋರು. ತಂದೆ ತಾಯಿಗಳ ರೋಲು ತುಂಬ ಇಂಪಾರ್ಟೆಂಟ್. ಯಾಕೆ ನೀವು ಕೇಳಿದಂಗೆ ಹೇಳಿ, ಯಾಕಂದ್ರೆ ಹೆಚ್ಚಾಗಿ ಅವರೇ ಅವ್ರ ಜೊತೆಗಿರೋದಲ್ವಾ.
ಹೌದು.
ಸಣ್ಣದಿಂದ ಹೆಚ್ಚಾಗಿ ತಾಯಿಗೆ ಗೊತ್ತಿರ್ತದೆ ನನ್ನ ಮಗನಿಗೆ ಏನು ಬೇಕು ಅಂತ ಗೊತ್ತಿರ್ತದೆ.
ಇವನ್ ನಮ್ಮ ಎಬಿಲಿಟಿ ಕೂಡ ಜಾಸ್ತಿ ಗೊತ್ತಿರುವಂಥದ್ದು ತಾಯಿ.
ತಾಯಿಗೆ
ಅಂದ್ರೆ ನೀನು ಏನು ಮಾಡಬಲ್ಲೆ ಅಂತ ನೋಡಿಯೇ ಹೇಳ್ತೀನಿ.
ಹೇಳ. ಈ ಪ್ರಶ್ನೆಗೆ ನಾನು ಒಂದು ಸಣ್ಣ ವಿಷಯವನ್ನು ಆ್ಯಡ್ ಮಾಡಬೇಕು. ಅದು ಏನಂತ ಹೇಳಿದರೆ, ಎಷ್ಟೋ ಸಲ ನನ್ನ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಬೇಕಾದ್ರೆ ತಂದೆ ತಾಯಿಗಳು ಕೆಲವು ಸಲ ಆ ಮೆಚುರಿಟಿಗೆ ಬಂದಿರೋದಿಲ್ಲ. ಅಂದರೆ ತಾಯಿಗೆ ಗೊತ್ತಿರೋದಿಲ್ಲ. ತಾಯಿ ತಾಯಿ ತಾಯಿಯೇ, ಬಟ್ ಆದರೆ ಎಷ್ಟೋ ವಿಷಯಗಳು ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗಾದರೆ ನೀವು ನಂತರ ಕೇಳ್ಬೋದು, ಕೆಟ್ಟ ತಾಯಿ ಇರ್ತಾರಾ ಅಂತ. ಈ ಪ್ರಶ್ನೆ ಅಷ್ಟು ಸುಲಭವಾದ ಪ್ರಶ್ನೆ ಅಲ್ಲ ಇದನ್ನು ಉತ್ತರ ಮಾಡಲಿಕ್ಕೆ. ಅಂದರೆ ಕೆಟ್ಟ ತಾಯಿ ಅಂತ ಇಲ್ಲವೇ ಇಲ್ಲ. ಆದರೂ ಎಷ್ಟೋ ಸಲ ಎಷ್ಟೋ ಮಕ್ಕಳು ನನ್ನ ಹತ್ರನೇ ಬಂದು ಹೇಳೋದು ನಾನು ನೋಡಿದ್ದೇನೆ ಕ್ಲಿನಿಕಲ್ಲಿ, ನನ್ನ ತಾಯಿಯಿಂದಾಗಿ ನಾನು ಹೀಗೆ ಆದದ್ದು, ನನ್ನ ತಾಯಿ ನನಗೆ ತೊಂದರೆ ಕೊಟ್ಟರು ಅಂತೇಳಿ. ತುಂಬ ಸೂಕ್ಷ್ಮವಾದ ವಿಚಾರ. ಇದನ್ನು ಮಾತನಾಡುವಾಗಲೂ, ಇದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರು, ಇದನ್ನು ಯಾರು ತಗೊಳ್ಬೇಕಾದ್ರೂ ತುಂಬ ಸೂಕ್ಷ್ಮವಾದ ವಿಚಾರವನ್ನು ತಗೊಳ್ಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಯಾವುದೇ ಕಾಂಟ್ರವರ್ಸಿ ಇರಬಾರ್ದು.
ಕರೆಕ್ಟ್.
ಹಾಗಾಗಿ ಎಷ್ಟು ಸಲ ಯಾಕೆ ಹೀಗೆ ಆಗ್ತದೆ ಅಂತ ಹೇಳಿದ್ರೆ, ನನಗೆ ಎಷ್ಟು ಸಲ ಅನಿಸ್ತದೆ, ಪಾಪ ಅಂತ ಅನಿಸ್ತದೆ ಕೆಲವರ ಬಗ್ಗೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ಲ. ಈಗ ಜೀಸಸ್ ಕ್ರೈಸ್ಟ್ ಒಂದ್ಸಲ ಲಾಸ್ಟ್ ಮೂಮೆಂಟ್ ಹೇಳ್ತಾರೆ, ಅವರನ್ನ ಶಿಲುಬೆಗೆ ಏರಿಸುವಾಗ ಅವರಿಗೆ ಎಲ್ಲ ಮೊಳೆಯನ್ನು ಹೊಡಿತಾರೆ, ಅವರು ಮಾತು ಹೇಳ್ತಾರಂತೆ, ಅವರನ್ನ ಬಿಟ್ಬಿಡಿ, ಅವರಿಗೆ ಗೊತ್ತಿಲ್ಲ ಅಂತ. They doesn't know what they are doing.
Correct.
ಹಾಗಾಗಿ ಅಂತ ದೇವರೇ ಬಿಟ್ಟಿದ್ದಾನಂತೆ ಎಲ್ಲ ಮನುಷ್ಯರನ್ನ. ಹಾಗಾಗಿ ನಾವು ಯಾವ ಲೆಕ್ಕ, ನಾವು ಯಾಕಾಗಿ ಯಾರ ಬಗ್ಗೆ ಅಷ್ಟು ಸಿಟ್ಟನ್ನು ಇಟ್ಕೊಳ್ಬೇಕು ಹೇಳಿ? ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ಯಾರೇ ಇರ್ಬೋದು, ಗೊತ್ತಿಲ್ಲದೆ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಯಾವಾಗ ಆದಷ್ಟು ಬೇಗ ಅರ್ಥ ಮಾಡ್ಕೊಳ್ತೀರಿ, ಅಲ್ಲಿಂದ ನಿಮ್ಮ ಜೀವನದ ವಿಕಸನ, ನಿಮ್ಮ ಜೀವನದ ಎಕ್ಸ್ಪ್ಯಾನ್ಷನ್, ನಿಮ್ಮ ಜೀವನದ ಮುಂದಿನ ಗುರಿ ಆರಂಭ ಆಗ್ತದೆ. ಅದಕ್ಕೆ ಹುಡುಕಬೇಕು ಎಲ್ಲರೂ.
ಸೊ ಬಹುಶಃ ತುಂಬ ವಿಚಾರಗಳನ್ನು ಇದರಲ್ಲೇ ಹೇಳಿದ್ರಿ ನೀವು.
ತುಂಬ ವಿಚಾರ, ನಿಮ್ಮ ಪ್ರಶ್ನೆಗಳು ಅದ್ಭುತವಾಗಿತ್ತು, ಹಾಗೆ ಅದು ಉತ್ತರ ತಗೊಂಡು ಹೋಗ್ತಾ ಇರ್ತದೆ.
ಸೊ ಈ ತಂದೆ ತಾಯಿಗಳ ಮುಖ್ಯವಾದಂತಹ ಪ್ರಮುಖವಾದ ಪಾತ್ರ ಏನು ಅಂತ, ಒಂದು ಮಗು ಬೆಳಿಬೇಕಾದ್ರೆ ಮುಖ್ಯವಾಗಿ ಏನು ಮಾಡಬೇಕು?
ಓಕೆ, ಇಲ್ಲಿ ಕೇವಲ ಮಾತಾಡ್ತಾ ಅಥವಾ ಬೆಳೆಸ್ತೇನೆ ಚಂದ ಮಾತಾಡಿದ್ರೆ ಆಗೋದಿಲ್ಲ. ಈಗಿನ ಕಾಲದಲ್ಲಿ ಎಕನಾಮಿಯು ತುಂಬಾ ಇಂಪಾರ್ಟೆಂಟ್ ಆಗ್ತದೆ, ದುಡ್ಡು ಬೇಕಾಗ್ತದೆ.
ಹೌದು,
ಹಾಗಾಗಿ ಮಕ್ಕಳನ್ನ ನಾವು ಆಸ್ ಎ ಇದು ಗಂಡ ಹೆಂಡತಿರಾಗಿ ನಾವು ನಮಗೆ ಮಕ್ಕಳು ಬೇಕು ಅಂತ ಒಂದು ಪ್ಲಾನ್ ಮಾಡುವಾಗ ಈ ಎಲ್ಲ ವಿಚಾರಗಳು ನಮಗೆ ಗೊತ್ತಿರಬೇಕು. ಮಗು ಅಂದ್ರೆ ಏನು, ಮಗು ಯಾಕೆ ಜೀವನ ಈ ಒಂದು ಜಗತ್ತಿಗೆ ಬರ್ತದೆ. ನಾನು ಆಗ್ಲೇ ಹೇಳಿದ ಹಾಗೆ ಈ ತಂದೆ ತಾಯಿಗಳು ಯಾರು ಇದು ನನ್ನ ಒಂದು ಪ್ರಾಪರ್ಟಿ, ಇದು ನನ್ನದೇ ಮಗು, ನಾನು ಹೇಳಿದ ಕೇಳು, ಆ ಆಸೆಯನ್ನ ಅಥವಾ ಆ ಯೋಚನೆಯನ್ನು ಬಿಟ್ಟು ಬಿಡಬೇಕು. ಇದು ನನ್ನ ಮೂಲಕ ಬಂದಿದೆ, it has come through me, ಇದನ್ನು ಬೆಳೆಸ್ಕೊಳ್ಬೇಕು ಎಲ್ಲರೂ.
correct
ಅದಕ್ಕೆ ಆದ ಒಂದು ವಿಶಿಷ್ಟವಾದ ಪ್ರತಿಭೆ ಇದೆ, ಅದನ್ನ ಬೆಳೆಸಲಿಕ್ಕೆ, ಅದನ್ನ ಪೋಷಿಸಲಿಕ್ಕೆ, ಅದನ್ನು ಯಾವ ಎತ್ತರಕ್ಕೆ ತಗೊಂಡು ಹೋಗ್ಲಿಕ್ಕೆ ತಂದೆ ತಾಯಿಗಳು ಪ್ರಯತ್ನ ಪಡಬೇಕು. ಅದು ಎಕನಾಮಿಕಲಿ ಇರ್ಬೋದು, ದುಡ್ಡು ಒಟ್ಟು ಮಾಡೋದಿರ್ಬೋದು, ಅದನ್ನು ರೀತಿಯಲ್ಲಿ ಬುದ್ಧಿವಾದ ಹೇಳುವುದಿರ್ಬೋದು, ಅವರಿಗೆ ಬೇಕಾದಾಗ ಆ ಹಣವನ್ನು ಕೊಡೋದಿರ್ಬೋದು, ಅಥವಾ ಅವರು ತಪ್ಪು ಮಾಡಿದಾಗ ತಿದ್ದುವುದಿರ್ಬೋದು. ಅವರ ಹಿಂದೆ ಬೆನ್ನೆಲುಬಾಗಿ ನಿಂತು ಅವರು ಒಂದು ರೆಕ್ಕೆಯನ್ನ ಬಲಿತು ಹಾರುವ ತನಕ ಅವರ ಜೊತೆಗಿರ್ಬೇಕು, ಮತ್ತು ಅವರ ಸುದ್ದಿ ಹೋಗಬಾರ್ದು. ಅವರ ಬೆಳವಣಿಗೆಯನ್ನು ನಾವು ದೂರದಿಂದ ನೋಡ್ತಾ ಇರಬೇಕು, ತಪ್ಪು ಮಾಡಿದರೆ ಹೇಳ್ತಾ ಇರ್ಬೇಕು ಅಷ್ಟೇ. ನಾವು ಎಲ್ಲ ರೀತಿಯಲ್ಲಿ ಅವರ ಬಗ್ಗೆ ಹಾಗೆ ಮಾಡು ಹೀಗೆ ಮಾಡು ಅಂತ ಯಾವಾಗ ಹೇಳ್ತಾ ಇರಬಾರ್ದು. ಸಣ್ಣ ಏಜಲ್ಲಿ 8 ವರ್ಷದ ತನಕ ಪ್ರೀತಿಯನ್ನ ಮಾಡಿ, ಒಂದು 10 ವರ್ಷದ ತನಕ ಮತ್ತೆ ಅವರಿಗೆಲ್ಲ ಎಜುಕೇಶನ್ ಅನ್ನು ಕೊಡಿ, ವಿದ್ಯೆಯನ್ನು ಕೊಡಿ, ದುಡ್ಡನ್ನು ಕೊಡಿ, ಯಾವಾಗ ಬೇಕಾದ ನೋಡಿ, ಬಟ್ಟೆಯನ್ನು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಕೊಡಿಸಿ, ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ತೆಗೆಸಿಕೊಡಿ, ಒಳ್ಳೆ ಒಳ್ಳೆ ಜಾಗಗಳನ್ನು ತೋರಿಸಿ, ಒಳ್ಳೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗೆ ಸೇರಿಸಿ, ಅವ್ರಿಗೆ ಏನು ಬೇಕು ಅದೆಲ್ಲ ಕೊಡಿ. ಇದು ಪ್ರತಿಯೊಬ್ಬ ತಂದೆ ತಾಯಿಯ ಆದ್ಯ ಕರ್ತವ್ಯ. ಹೀಗಿದ್ರೆ ಮಾತ್ರ ಮಕ್ಕಳು ಎಂಬ ಮಾತಿಗೆ ತಂದೆ ತಾಯಿ ಹೋಗಬೇಕು.
ಕರೆಕ್ಟ್
ಇಲ್ಲಾಂದ್ರೆ ಆ ವಿಷಯವನ್ನ ಆದಷ್ಟು ಪೋಸ್ಟ್ ಮಾಡಬೇಕು. ಯಾವಾಗ ಈ ಮೆಚುರಿಟಿ ನಮಗೆ ಬರ್ತದೆ, ಯಾವಾಗ ನಮಗೆ ಇದು ಬೇಕು ಅಂತ ಅನಿಸ್ತದೆ, ಆಗ ಮಾತ್ರ ಮಕ್ಕಳ ಒಂದು ನಾವು ಅಂದರೆ ಮಕ್ಕಳು ನಮಗೆ ಬೇಕು ಎಂಬ ಆಸೆಗೆ ಹೋಗಬೇಕು.
ಕರೆಕ್ಟ್. ಅನೇಕ ವಿಚಾರಗಳನ್ನು ಹೇಳ್ತಾ ಇದ್ದೀರಿ. ಜೊತೆಗೆ ಈ ಮಕ್ಕಳನ್ನ ಅಂತ ಹೇಳಿದರೆ ನೋಡಿಕೊಳ್ಳುವಂಥದ್ದು ಎಷ್ಟೋ ಜನ ಅಂದರೆ ಸ್ವಲ್ಪ ಕಷ್ಟ ಆ ಥರ ಎಲ್ಲ ಮಾತುಗಳು ಬರುವಂಥದ್ದು ಉಂಟು, ಅಥವಾ ಬೇಡವೇ ಬೇಡ ಇತ್ತು ಅಂತ.
ಹ್ಮ್ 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 ಇನ್ನೊಂದು ನಾನು ಹೇಳೋದು, ಮಕ್ಕಳು ಅಂದ್ರೆ ಈ ತಾಳ್ಮೆ ತಂದೆ ತಾಯಿಗೆ ಇರಬೇಕು ಅಂತ ಹೇಳಿದ್ರೆ ಎಲ್ಲವೂ ದುಡ್ಡೇ ಅಂತಲ್ಲ, ಮಕ್ಕಳಿಗೆ ಅರ್ಥ ಆಗ್ತದೆ ತಮ್ಮ ಕಷ್ಟ, ತಂದೆ ತಾಯಿಗಳ ಕಷ್ಟ, ಅತ್ಯಂತ ಪ್ರೀತಿ, ಅವರ ಮಕ್ಕಳ ಬಗ್ಗೆ ಒಂದು ಗೌರವ, ಆ ಥರದ ಬೆಳೆಸಿದ ಕೂಡಲೇ ತಂದೆ ತಾಯಿ ಬಗ್ಗೆ ಅವರಿಗೂ ಅರ್ಥ ಆಗ್ತದೆ, ಇಲ್ಲ ಅಂತಿಲ್ಲ.
ಬಹುಶಃ ಅದಕ್ಕೆಲ್ಲ ಇದೇ ಕಾರಣ ಅಂತ ಅನಿಸ್ತದೆ.
ಹೆಚ್ಚಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಸಣ್ಣ ಮಕ್ಕಳ ಅತ್ಯಂತ ಪ್ರೀತಿ ಮಾಡ್ತಾರೆ, ಮತ್ತೆ ಅದು ಮುದ್ದು ಮಾಡಿದ್ದು ಜಾಸ್ತಿ ಆಗಿ ಅದು ತೊಂದರೆ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಅವರಿಗೆ ಸಿಟ್ಟು ಬರ್ಲಿಕ್ಕೆ ಆಗ್ತದೆ, ಅಲ್ಲಿ ತಪ್ತಾರೆ.
Correct correct.
ಅದು ನೀವು ಹುಟ್ಟಿದ ಮಕ್ಕಳಿಂದಲೇ ನಾವು ಆ ಕಾನ್ಶಿಯಸ್ ಆಗಿ ನಮ್ಮ ತಲೆಯಲ್ಲಿ ಇರಬೇಕು. ಅಂದ್ರೆ ಇದನ್ನು ಯಾವ ರೀತಿ ಬೆಳೆಸಬೇಕು ಅಂತ ಒಂದು ಸ್ಪಷ್ಟವಾದ ಚಿತ್ರ ನಮಗೆ ತಲೆಯಲ್ಲಿ ಬರಬೇಕು. ನಿಮಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಇದನ್ನ ನುರಿತ ವೈದ್ಯರ ಹತ್ರ ಅಥವಾ ಯಾರ ಸಲಹೆಗಾರ ಹತ್ರ ಇದನ್ನ ಕನ್ಸಲ್ಟ್ ಮಾಡಬಹುದು. ಈಗಿನ ಕಾಲದಲ್ಲಿ ಎಷ್ಟೋ ಜನ ತಿಳಿದವರು ಇರ್ತಾರೆ, ಅವರ ಹತ್ರ ನೀವು ಹೋಗಿ ತಿಳ್ಕೊಳ್ಬೋದು ಯಾಕೆ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಪ್ರತಿಯೊಂದು ಹಂತದಲ್ಲಿ ಹೇಗಿರಬೇಕು ಅಂತ ಹೇಳೋದು. ಇದು ಬಿಟ್ಟರೆ ಆಸ್ ಎ ಆಯುರ್ವೇದಿಕ್ ಡಾಕ್ಟರ್ ಆಗಿ ಹೇಳೋದಾದ್ರೆ, ನಾನು ಮಕ್ಕಳಿಗೆ ಯಾವ ರೀತಿ ಆರೋಗ್ಯ ಬಗ್ಗೆ ಇರ್ಬೋದು, ಏನು ಕೊಡಬೇಕು ಅಥವಾ ಯಾವ ರೀತಿ ಆರೋಗ್ಯ ಟಿಪ್ಸ್ಗಳನ್ನು ಹೇಳ್ಬೋದು, ಅದು ಬೇರೆ ಮತ್ತೊಂದು ಕಡೆ ಹೇಳ್ಬೋದು, ಅದು ಇದೆ.
ಸೊ ಈ ಒಂದು ಮಕ್ಕಳ ವಿಚಾರಕ್ಕೆ ಬರೋದಾದ್ರೆ ಅನೇಕ ವಿಚಾರಗಳನ್ನು ನೀವು ಈಗಾಗಲೇ ಹೇಳಿದ್ರಿ. ಸೊ ನಿಮ್ಮ ಅಂದರೆ ನಿಮ್ಮ ಯೋಚನೆಯಲ್ಲಿ ಒಂದು ತಂದೆ ತಾಯಿಗಳಿಗೆ ಒಂದು ಕೊನೆಯದಾಗಿ ಏನಾದ್ರು ಒಂದು ಹೇಳ್ಬೋದಾ, ಸಜೆಷನ್ ಕೊಡ್ಬೋದಾ?
ಒಂದೇ ಒಂದು ವಿಚಾರ ಅಂದ್ರೆ, ನನಗೆ ದೇವರು ಅಂತ ಹೇಳಿದ್ರೆ ತಂದೆ ತಾಯಿ. ದೇವರನ್ನು ನಾವು ನೋಡುವುದಿಲ್ಲ ಈ ಜಗತ್ತಲ್ಲಿ, ದೇವರನ್ನು ನೋಡಿದರೆ ತಂದೆ ತಾಯಿಗಳ ಮೂಲಕ. ಆಗ ಅದು ಫಸ್ಟ್ ಇರ್ಬೇಕು ಎಲ್ಲರಿಗೂ. ಮತ್ತೆ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ, ಮಕ್ಕಳು ಅಂದ್ರೆ ಏನು ಅಂತ ತಂದೆ ತಾಯಿಗಳು ತಿಳ್ಕೊಳ್ಬೇಕಾದ್ರೆ, ಅವರು ಮಕ್ಕಳು ಅಂತ ಹೇಳುವುದು ಈ ಜಗತ್ತಿಗೆ ಬಂದಿರುವಂತ ಒಂದು ವಿಶೇಷವಾದ ಶಕ್ತಿ ಅಂತಲೇ ಅವ್ರು ಪರಿಗಣನೆ ಮಾಡಬೇಕು. ಅವರಿಗೆ ಅದ್ಭುತವಾದ ಶಕ್ತಿ ಇದೆ, ಒಂದು ಬಹುದೊಡ್ಡ ಪೊಟೆನ್ಷಿಯಲ್ ಇದೆ, ಅದನ್ನು ನಾನು ಹೊರಗೆ ಹಾಕ್ಲಿಕ್ಕೆ ನನ್ನ ಎಲ್ಲ ಪ್ರಯತ್ನವನ್ನು ನಾನು ಮಾಡಬೇಕು.
ಕರೆಕ್ಟ್.
ಅದು ದುಡ್ಡು ಅಂತಲ್ಲ, ಪ್ರೀತಿ ಅಂತಲ್ಲ, ಎಲ್ಲ ರೀತಿಯಲ್ಲಿ ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆ ತಂದೆ ತಾಯಿಗಳು ಪ್ರಯತ್ನ ಪಡಬೇಕು.
ಓಕೆ,
ಇದೇ ನಾನು ಹೇಳೋದು ತಂದೆ ತಾಯಿಗಳಿಗೆ.
ಬಹುಶಃ ಅದೇ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡ್ರಿ. ಸೊ ಇಷ್ಟೊತ್ತು ನಮ್ಮ ಜೊತೆ ಒಂದಿಷ್ಟು ವಿಚಾರಗಳನ್ನು ನಾವು ಮಾತಾಡಿದ್ವಿ. ಬಹುಶಃ ಮುಂದಿನ ದಿನಗಳಲ್ಲೂ ಇದೇ ರೀತಿ ನಾವು ಮಾತಾಡಲಿಕ್ಕಿದ್ದೇವೆ.
ಮುಂದಿನ ಹೌದು ಹೌದು
ಸೊ ನಿಮಗೆ ಧನ್ಯವಾದಗಳು ಸರ್.
ನಿಮಗೂ ಧನ್ಯವಾದಗಳು, ತುಂಬ ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.